Zombie Apocalypse.
Hello friends, welcome to my YouTube channel. Video ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ.
ಇನ್ನು ನಿನ್ನಾಸೆ ನಾವಾಡೋ ಮಾತೆಲ್ಲ ಒಂದೇ, ಗುರಿಯೊಂದೇ ಗುರಿಯೊಂದೇ.
ನಮ್ಮಲ್ಲಿ ಎಲ್ಲ ರೀತಿಯ ಒಂದು ವೆಡ್ಡಿಂಗ್ ಪ್ರಾಜೆಕ್ಟ್ ಸಿಗುತ್ತೆ. ನಿಮಗೆ ಬೇಕಾದರೆ ಕೆಳಗಡೆ ನಂಬರ್ ಇರುವ ಒಂದು ನಂಬರಿಗೆ, ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ಅಥವಾ ಕಾಲ್ ಮಾಡಿ. ನಿಮಗೆ ಯಾವ ಪ್ರಾಜೆಕ್ಟ್ ಬೇಕೋ ಆ ಪ್ರಾಜೆಕ್ಟು ನಾವು ಹಾಕುತ್ತೇವೆ. ಲಿಮಿಟೆಡ್ ಪ್ರೈಸ್ ಇರುತ್ತೆ. ಯಾರಿಗೆ ಬೇಕಾದರೂ ನನ್ನ ನಂಬರ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ. Hello friends, welcome to my YouTube channel. Free video ನೋಡ್ತಿರಲ್ಲ, ಅದನ್ನು ಯಾವ ರೀತಿ ಎಡಿಟ್ ಮಾಡಬೇಕಂತ ಹೇಳ್ಕೊಡ್ತೇನೆ. ಕರೆಕ್ಟಾಗಿ ವಿಡಿಯೋ ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಪಾಸ್ವರ್ಡ್ ಇರುತ್ತೆ, ಕರೆಕ್ಟಾಗಿ ವಿಡಿಯೋ ನೋಡಿದರೆ ನಿಮಗೆ ಪಾಸ್ವರ್ಡ್ ಗೊತ್ತಾಗುತ್ತೆ. ಆ ಪಾಸ್ವರ್ಡನ್ನು ವಾಟ್ಸಪ್ ನಂಬರ್ಗೆ ಕಳಿಸಿದರೆ ನಿಮಗೆ ಫುಲ್ ಪ್ರಾಜೆಕ್ಟು ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Hello hi friends, welcome to my YouTube channel. ಮೊದಲಿಗೆ ಪ್ರೀ ವಿಡಿಯೋ ನೋಡಿದಿರಲ್ಲ, ಅದನ್ನು ಯಾವ ರೀತಿ ಒಂದು ಎಡಿಟ್ ಮಾಡಬೇಕಂತ ಹೇಳಿಕೊಡ್ತೇನೆ. ಕರೆಕ್ಟಾಗಿ ವಿಡಿಯೋ ನೋಡ್ಕೊಳ್ಳಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಮೊದಲಿಗೆ ಫೋಟೋ ಈ ರೀತಿ ಇರುತ್ತೆ. ಯಾವ ರೀತಿ ಅಂದರೆ ಈ ರೀತಿ ಫುಲ್ ಪ್ರಾಜೆಕ್ಟ್ ಇರುತ್ತೆ. ಇದಕ್ಕೆ ನೀವು ಒಂದು ಎಫೆಕ್ಟನ್ನು ಆ್ಯಡ್ ಮಾಡಬೇಕು. ಯಾವ ರೀತಿ ಒಂದು ಎಫೆಕ್ಟ್ ಆ್ಯಡ್ ಮಾಡಬೇಕಂತ ಹೇಳಿದರೆ ಫೋಟೋ ಮೇಲೆ ಕ್ಲಿಕ್ ಮಾಡಿ ಎಫೆಕ್ಟ್ ಅಂತ ಬರುತ್ತೆ. ನಂತರ ತ್ರೀ ಡಾಟ್ ಸಾರಿ ಎರಡು ಎಫೆಕ್ಟ್ ಅಂತ ಕ್ಲಿಕ್ ಮಾಡಿ ಇಲ್ಲಿ ವೈಪ್ ಅಂತ ಬರುತ್ತೆ. ನಂತರ ನೀವು ಇಲ್ಲಿ ನೋಡ್ಕೋಬೋದು ಎಂಡ್ ಅಂತ ಇದೆಯಲ್ಲ, ಈ ರೀತಿ ಇದನ್ನು ಸ್ವಲ್ಪ ಸಣ್ಣ ಮಾಡ್ಕೊಳ್ಳಿ, ಮೀಡಿಯಮ್ಮು. ನಂತರ ಎಫೆಕ್ಟ್ ಇದೆ, ವೈಪ್ ಇದೆಯಲ್ಲ, ಸ್ವಲ್ಪ ಆ್ಯಂಗಲ್ ಆ್ಯಂಗಲ್ ಈ ರೀತಿ ಮಾಡ್ಕೊಳ್ಳಿ. ನೈಂಟಿ ಏಯ್ಟಿ ಫೈವ್ ಮಾಡಿಕೊಡ್ರಿ, ಏಯ್ಟಿ ಸಾರಿ ನೈಂಟಿ ಮಾಡಿಕೊಡ್ರಿ. ನಂತರ ಎಂಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನಂತರ ಮೇಲ್ಗಡೆ ಬೈರಿ. ನಂತರ ವೈ ಇದಕ್ಕೆ ವೈಪ್ ಇದೆಯಲ್ಲ, ಕೆಳಗಡೆ ಫೀದರ್ ಕೊಡಿ ಈ ರೀತಿ. ನಂತರ ಎಂಡ್ ಇದೆಯಲ್ಲ, ಅದನ್ನು ನೀವು ಕರೆಕ್ಟಾಗಿ ಈ ರೀತಿ ಫಾರ್ಟಿ ಫೈವ್ ಇಟ್ಕೊಳ್ರಿ. ಫೀದರ್ ಜಾಸ್ತಿ ಕೊಡಿ ಈ ರೀತಿ. ನಂತರ ತ್ರೀ ಡಾಟ್ ಕ್ಲಿಕ್ ಕ್ಲಿಕ್ ಮಾಡಿ ಫಿಲ್ ಕಾಂಬಿನೇಷನ್ ಈ ರೀತಿ ಬರುತ್ತೆ. ನಂತರ ಕರೆಕ್ಟಾಗಿ ನೀವು ಈ ರೀತಿ ಮಾಡಿಕೊಳ್ರಿ. ಗಣೇಶ ಪಿ ಎನ್ ಜಿ ಕೊಟ್ಟಿರ್ತೇನೆ. ನಂತರ ಇಲ್ಲಿ ಎಲ್ಲ ಟೆಸ್ಟನ್ನು ಕೊಟ್ಟಿರ್ತೇನೆ. ನೀವು ಡೈರೆಕ್ಟಾಗಿ ಎಡಿಟ್ ಅಷ್ಟೇ ಮಾಡ್ಕೊಳ್ಳಿ, ಮತ್ತೇನು ಎಡಿಟ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ.
ನಂತರ ಇದಕ್ಕೂ ಇದು ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಎಲ್ಲ ಒಂದು ಇಮೇಜ್ ಕೊಟ್ಟಿರ್ತೇನೆ. ಪೂರ್ತಿ ಬ್ಯಾಕ್ಗ್ರೌಂಡ್ ರಿಮೂವ್ ಇರುವ ಒಂದು ಬ್ಯಾಕ್ಗ್ರೌಂಡ್ ಕೊಟ್ಟಿರ್ತೇನೆ. ಇದಕ್ಕೆ ಯಾವ ರೀತಿಯ ಪಿ ಎನ್ ಜಿ ಇರೋಂಗಿಲ್ಲ, ಬರೀ ಗಣೇಶ ಪಿ ಎನ್ ಜಿ ಅಷ್ಟೇ ಇರುತ್ತೆ. ನೀವು ಬರೀ ಟೆಕ್ಸ್ಟು ಮತ್ತು ಫೋಟೋ ಕೂಡ ಹಾಕೋಬೋದು. ಗ್ರೂಪ್ ಫೋರ್ ಇದೆಯಲ್ಲ, ಅಲ್ಲಿ ಬರೀ ಫೋಟೋ ಅಷ್ಟೇ. ಒಂದು ಗ್ರೂಪ್ ಟು ಇದೆಯಲ್ಲ, ಅಲ್ಲಿ ಎರಡು ಫೋಟೋ ಬರುತ್ತೆ. ಇಲ್ಲಿ ಎರಡು ಫೋಟೋ, ಗ್ರೂಪ್ ಟು ಇದೆಯಲ್ಲ ಎರಡು ಫೋಟೋ, ಇದು ಗ್ರೂಪ್ ಟು ಇದೆಯಲ್ಲ ಇಲ್ಲಿ ಎರಡು ಫೋಟೋ, ಟೋಟಲ್ ಆಗಿ ಹತ್ತು ಫೋಟೋ ಹಾಕೋಬೇಕು. ನಂತರ ಗ್ರೂಪ್ ಒನ್ ಇದೆಯಲ್ಲ, ಎಡಿಟ್ ಮಾಡ್ಕೊಳ್ಳಿ. ವಿವಾಹ ಮುಹೂರ್ತ ಇದೆಯಲ್ಲ, ಮದುವೆ ನಡೆಯುವ ಒಂದು ನಿಮ್ಮ ದಿನಾಂಕ ಯಾವುದಿರುತ್ತೆ ದಿನಾಂಕ, ಆ ದಿನಾಂಕವನ್ನು ನೀವು ಚೇಂಜ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಗ್ರೂಪ್ ಒನ್ ಇದೆಯಲ್ಲ, ಅದು ಕೂಡ ವಿವಾಹ ಮುಹೂರ್ತ. ನಂತರ ಗ್ರೂಪ್ ತ್ರೀ ಇದೆಯಲ್ಲ, ಇಲ್ಲಿ ವಧು ವರರ ಹೆಸರನ್ನು ಕೂಡ ನೀವು ಎಡಿಟ್ ಮಾಡಿ ಚೇಂಜ್ ಮಾಡ್ಕೊಳ್ಳಿ. ಗಣೇಶ ಪಿ ಎನ್ ಜಿ ಕೊಟ್ಟಿರ್ತೇನೆ, ಹಾಕೋ ಹಾಕಿಕೊಳ್ಳಿ. ನಿಮಗೆ ಬೇರೆ ಪಿ ಎನ್ ಜಿ ಬೇಕಂದರೆ ನೀವು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಹಾಕೋಬೋದು. ಇಮೇಜು ಕೂಡ ಎಡಿಟ್ ಮಾಡ್ಕೊಳ್ಳಿ. ಎಡಿಟ್ ಮಾಡಿ ಗೊತ್ತಾಗಲಿ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಹಾಗೆಯೇ ಈ ಒಂದು ವಿಡಿಯೋ ಎಡಿಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರುತ್ತೇನೆ. ಬನ್ನಿ ಫ್ರೆಂಡ್ಸ್, thanks for watching.